Hi friends, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಹಾಗೆ ಬೆಳಗಿನ ಶುಭೋದಯ ಎಲ್ರಿಗೂ. ನಾನು ಕೂಡ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ, ಇವತ್ತು ತುಂಬ ದಿನ ಆದಮೇಲೆ, ಸುಮಾರು ದಿನವೇ ಆಗೋಯಿತು, ಒಂದೆರಡು ವೀಕ್ 2-3 ವೀಕ್ ಆಯಿತು ನಾನು ವೀಡಿಯೋ ಮಾಡೇ ಇಲ್ಲ. ಏನು ರೀಸನ್ ಅಂದರೆ, ನಂದು ಮೊಬೈಲು ನನ್ನ ಮಗ ಬೀಳಿಸಿ ಡಿಸ್ಪ್ಲೇ ಹೊಡೆದಾಕ್ಬಿಟ್ಟಿದ್ದ, ಅದನ್ನು ರೆಡಿ ಮಾಡೋಕ್ಕೆ ಕೊಟ್ಟಿದ್ದೆ. ಸೊ ಈಗಲೂ ರೆಡಿ ಮಾಡೋಕ್ಕೆ ಕೊಟ್ಟಿದ್ದೀನಿ. ಹಾಗೆ ಈಗ ನಿನ್ನೆ ಒಂದು ಮೊಬೈಲ್ ಪರ್ಚೇಸ್ ಮಾಡಿಕೊಂಡೆ, ಮತ್ತು ಅದ್ರ ಬಗ್ಗೆ ಮತ್ತೊಂದು ವೀಡಿಯೋದಲ್ಲಿ ಹೇಳ್ತೀನಿ ಯಾವ ಮೊಬೈಲ್ ತೊಗೊಂಡೆ ಏನು ಅಂತ. ಹಾಗೆ ಇವತ್ತು ನಾನು ಹೇರ್ ಕಲರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಆಲ್ರೆಡಿ ಒಂದು ಸಲ ಮಾಡಿದ್ದೆ, ಹೇರ್ ಕಟ್ ಆದಮೇಲೆ ಹೇರ್ ಕಲರ್ ಮಾಡಿರಲಿಲ್ಲ ನಾನು. ಸೊ ಅದಕ್ಕೆ ಮನೆಯಲ್ಲೇ ಐಟಮ್ ಇದೆ, ಸೊ ಮನೆಯಲ್ಲೇ ಯಾವ ಥರ ಪಾರ್ಲರ್ಗೆ ಹೋಗದೆ ಹೇರ್ ಕಲರ್ ಮಾಡ್ಕೊಳ್ಳೋದು ಅಂತ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ನಾನು ಗೋಲ್ಡನ್ ಕಲರ್ ಮಾಡ್ಕೊತಾ ಇದ್ದೀನಿ. ಹಾಗೆ ಅದಕ್ಕೆ ಯಾವ ಐಟಮ್ನ ಯೂಸ್ ಮಾಡಿ ನಾನು ಕಲರ್ ಮಾಡ್ಕೊತಾ ಇದ್ದೀನಿ ಅಂತ, ವಿತೌಟ್ ಗ್ಲೋಸು ಮತ್ತು ಬ್ರಷ್ ಇಲ್ಲ, ಹಾಗೆ ಟೂತ್ ಬ್ರಷಿಂದನೇ ನಾನು ಕಲರ್ ಮಾಡ್ಕೊತಾ ಇದ್ದೀನಿ. ಅದು ಯಾವ ಥರ ಮಾಡ್ಕೊತೀನಿ ಅಂತ ನಿಮಗೂ ಶೇರ್ ಮಾಡ್ಕೊಳ್ಳೋಣ ಅಂತ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಹಾಗೆ ಜಾಸ್ತಿ ಮಾತಾಡದೆ ಬೇಗ ಬೇಗ ವಿಡಿಯೋ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರಾ, ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. Let get started.
Mummy,
ಹಾಗೆ ಹೇರ್ ಕಲರಿಗೆ ಬೇಕಾಗಿರುವಂಥ ಇಂಗ್ರೀಡಿಯೆಂಟ್ಸ್ ಒಂದು ಬೌಲು, ಹಾಗೆ ಟೂತ್ ಬ್ರಷ್ ಯೂಸ್ ಮಾಡ್ತಾಯಿದ್ದೀನಿ. ನಿಮ್ಗಾಗಲೇ ಹೇಳಿದೆ, ನೀವು ಬ್ರಷ್ ಇದ್ದರೆ ಬ್ರಷ್ಷು ಕೂಡ ಯೂಸ್ ಮಾಡ್ಬೋದು. ಬ್ರಷ್ಷು ನನ್ನ ಮಗ ಕಳ್ದಾಕ್ಬಿಟ್ಟಿದ್ದಾನೆ, ಸೊ ಅದಕ್ಕೆ ನಾನು ಟೂತ್ ಬ್ರಷಿಂದ ಇವತ್ತು ಟ್ರೈ ಮಾಡ್ತಾಯಿದ್ದೀನಿ. ಹಾಗೆ ಒಂದು ಬೌಲ್ ತೊಗೊಳ್ಳೋಣ. ಇದು ಸ್ಟ್ರೀಕ್ಸ್ ಕಂಪ್ನಿಯವ್ರದ್ದು ಸ್ಟ್ರೀಕ್ಸು ಅಲ್ಟ್ರಾ ಲೈಟ್ನಿಂಗ್ ಅಂತ ಪ್ರೊಫೆಷ್ನಲ್ ಪೌಡರ್ ಇದು. ಇದನ್ನು ಯೂಸ್ ಮಾಡ್ತಾಯಿದ್ದೀನಿ ನಾನು. ಗ್ಲೌಸ್ ಇಲ್ಲದೆ ಹೇರ್ ಕಲರ್ನ ಹಾಕೋದಕ್ಕೆ ಹೋಗಬೇಡಿ, ಯಾಕಂತಂದರೆ ಇದು ಬ್ಲೀಚಿಂಗ್ ಪೌಡರ್ ಥರ ಕೈ ಸುಟ್ಟೋಗ್ಬಿಡುತ್ತೆ. ಸೊ ನೀವು ನೋಡಿಕೊಂಡು ಯೂಸ್ ಮಾಡಬೇಕು ನೋಡಿ.
ಮಮ್ಮಿ, ನೀರು ಹಾಕೋಬೋದಾ?
ಸೊ ನಾನು ಹಾಫ್ ಹೇರ್ಗೆ ಯೂಸ್ ಮಾಡೋದ್ರಿಂದ ಇಷ್ಟು ಪೌಡರ್ ತೊಗೊಂಡಿದ್ದೀನಿ.
ನೀರು.
ನಿಮಗೆ ಎಷ್ಟು ಬೇಕು ನೋಡಿ, ಹೈಲೈಟ್ ಮಾಡ್ಕೊಳ್ಳೋದಿದ್ರೆ ಮಾಡ್ಕೊಳ್ಳೋಕ್ಕೆ ಎಷ್ಟು ಬೇಕು ಅಷ್ಟು ತೊಗೊಳ್ಳಿ. ಹಾಗೆ ಸ್ಟ್ರೀಕ್ಸ್ ಅವ್ರದ್ದೇ ಆರ್ಗೆನ್ ಸೀಕ್ರೆಟ್ಸ್ ಅಂತ ಡೆವಲಪರು 40 ವಾಲ್ಯೂಮ್ಸು ನೋಡಿ ಕಾಣಿಸ್ತಿದೆಯಲ್ಲ, 40 ವಾಲ್ಯೂಮ್ಸು. ಇದನ್ನು ಈ ಡೆವಲಪರ್ನ ಇದಕ್ಕೆ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಇದು 1:1 1:1 ರೇಷಿಯೋದಲ್ಲಿ ಯೂಸ್ ಮಾಡಬೇಕಿದು ಕಲರು ನೋಡಿ.
ಅದೆಷ್ಟು ಹಾಕ್ಕೊಂಡಿದ್ದು ಅಳತೆಯಲ್ಲಿ ಹೇಳಬೇಕು ಅಂತಂದರೆ, ನಾವು ಈ ಬೌಲಲ್ಲಿ ಅಲ್ಲ ಸಾರಿ ಈ ಕ್ಯಾಪಲ್ಲಿ 2 ಕ್ಯಾಪ್ ಪೌಡರ್ ಹಾಕ್ಕೊಂಡಿದ್ರೆ 3 ಕ್ಯಾಪು ಡೆವಲಪರ್ ಹಾಕ್ಕೋಬೇಕು. 3 ಬೇಡ, 2.5 ಹಾಕ್ಕೊಳ್ಳಿ ಸಾಕು. ಇದರಲ್ಲಿ ಅರ್ಧ ಎರಡು ಕ್ಯಾಪ್ ಹಾಕ್ಕೊಂಡು ಇದರಲ್ಲಿ ಸ್ವಲ್ಪ ಅರ್ಧ ಹಾಕ್ಕೊಂಡ್ರೆ ಸಾಕು. ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಇದನ್ನು ಈಗ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ಹತ್ರದಿಂದ ಮಿಕ್ಸ್ ಮಾಡಬೇಡಿ, ಯಾಕಂತಂದರೆ ಘಾಟಿರುತ್ತೆ, ಇನ್ಫೆಕ್ಷನ್ ಆಗುತ್ತೆ. ಅದಕ್ಕೋಸ್ಕರ ಸ್ವಲ್ಪ ಮುಖನ ದೂರ ಇಟ್ಕೊಂಡು ಇದನ್ನು ನೀಟಾಗಿ ಈ ಥರ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಬ್ಲೂ ಕಲರ್ ಬರುತ್ತೆ ಈ ಡೆವಲಪರು ಮತ್ತು ಪೌಡರು, ಬ್ಲೂಯಿಶ್ ಆಗಿ ನೀಟಾಗಿ ಬ್ಲೆಂಡ್ ಮಾಡಿ ಒಂದು 2 ಮಿನಿಟ್ಸ್ ಬಿಟ್ಟು ಹೇರ್ಗೆ ಅಪ್ಲೈ ಮಾಡ್ಕೊಳ್ಳೋಣ. ಹೇರ್ಗೂ ಕೂಡ ಯಾವ ಥರ ಅಪ್ಲೈ ಮಾಡ್ಕೊಳ್ಳೋದು ಅಂತ ಹೇಳ್ತೀನಿ. ನಾನು ಈಗ ಆಲ್ರೆಡಿ ಹೇರ್ ಕುಮ್ ಮಾಡಿದ್ದೀನಿ. ಒಂಚೂರು ಸಿಕ್ಕಿರಬಾರ್ದು, ನೀಟಾಗಿ ಕುಮ್ ಮಾಡ್ಕೊಂಡಿರಬೇಕು. ಇಲ್ಲಾಂತಂದರೆ ಹೇರ್ ಕಲರ್ ಹಾಕುವಾಗ ಸ್ಟಿಕ್ಕಿ ಸ್ಟಿಕ್ಕಿ ಆದರೆ ಸುಮ್ಮನೆ ಚೆನ್ನಾಗಿ ಬರಲ್ಲ. ಅದಕ್ಕೋಸ್ಕರ ನೀವು ಫಸ್ಟೇ ಹೇರ್ ಕುಮ್ ಮಾಡಿಕೊಂಡು ನೀಟಾಗಿ ಇದು ಮಾಡ್ಕೊಳ್ಳಿ. ಇದು 2 ಮಿನಿಟ್ಸ್ ಬಿಟ್ಟು ಯಾವ ಥರ ಅಪ್ಲೈ ಮಾಡ್ಕೊಳ್ಳೋದು ಅಂತ ಹೇಳ್ತೀನಿ. ಹಾಗೆ ಈಗ ಯಾವ ಥರ ಹೇರ್ ಕಲರ್ ಮಾಡ್ಕೊತಾ ಇದ್ದೀನಿ ಅಂತ ತೋರಿಸ್ತಿದ್ದೀನಿ. ಆಲ್ರೆಡಿ ನೀಟಾಗಿ ಕೋಮ್ ಮಾಡಿದೆ. ಸಪೋರ್ಟ್ಗೆ 2 ಕ್ಲಿಪ್ ತೊಗೊಂಡಿದ್ದೀನಿ. ಹೇರ್ನ ಡಿವೈಡ್ ಮಾಡ್ಕೊಳ್ಳೋಣ ಸೆಕ್ಷನ್ ಆಗಿ, 2 ಪಾರ್ಟಾಗಿ ತೊಗೊತಾ ಇದ್ದೀನಿ ನಾನು. ಪ್ರೊಫೆಷ್ನಲ್ಲಾಗಿ ಫಾಯಿಲ್ ಪೇಪರ್ ಯೂಸ್ ಮಾಡಿ ಆ ಥರನೂ ಹಾಕ್ಬೋದು. ಆ ಥರ ಯಾವ ಥರ ಹಾಕ್ಕೊಳ್ಳೋದು ಅಂತ ಅದನ್ನು ಕೂಡ ತೋರಿಸ್ತೀನಿ ನಾನು ನಿಮಗೆ. ಇನ್ನು ಬೇಕಂದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೋಡಿ, ಆಲ್ರೆಡಿ ಫಸ್ಟ್ ಕಲರ್ ಮಾಡಿದಾಗ ಹೇರ್ ಕಟ್ ಮಾಡ್ಸೋಕ್ಕೂ ಮುಂಚೆ ಒಂದು ಸಲ ಕಲರ್ ಮಾಡಿದ್ದೆ, ಆವಾಗ ಇನ್ನೂ ಉಳಿದಿದೆ ಆ ಕಲರು. ನೋಡಿ ಎಷ್ಟು ಚೆನ್ನಾಗಿದೆ. ಇದೇ ಕಲರ್ ನಾನು ಈಗ ಮಾಡ್ಕೊತಾ ಇರೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ. ಅದೇ ಥರ ಸೊ ಈಗಲೂ ಅದೇ ಕಲರ್ನ ಮಾಡ್ಕೊತಾ ಇದ್ದೀನಿ. ಈ ಥರ 2 ಪಾರ್ಟ್ ಮಾಡಿಕೊಂಡ್ರೆ ನೀವು ಬೇಗ ಬೇಗ ಅಪ್ಲೈ ಮಾಡ್ಕೋಬೋದು, ಈಸಿಯಾಗಿ ಅಪ್ಲೈ ಮಾಡ್ಕೋಬೋದು ಅಂತ ಹೇಳ್ತಾ ಇದ್ದೀನಿ. ಹೈಲೈಟ್ ಮಾಡ್ಕೊಳ್ಳೋದು ಅಂತಂದರೆ ಮಧ್ಯೆ ಮಧ್ಯೆ ಒಂದು ಲೈನ್ಸ್ ತೆಗೆದು ಆ ಥರನೂ ಹೈಲೈಟ್ ಮಾಡ್ಕೊಬೋದು. ನಾನು ಮಾಮೂಲಿ ಈ ಥರ ಆಫ್ ಹೇರ್ಗೆ ಯೂಸ್ ಮಾಡ್ಕೊತಾ ಇದ್ದೀನಿ ಇಷ್ಟಕ್ಕೆ. ನೀವು ಯಾವ ಥರ ಬೇಕು ಹಿಂಗೆ ಮಧ್ಯೆ ಮಧ್ಯೆನೂ ತೆಗೆದು ಮಾಡ್ಕೋಬೋದು. ಅಂದರೆ 250 ಐಟಮಲ್ಲಿ ವರ್ತಾಗಿ ಮನೇಲೇ ಯಾವ ಥರ ಹೇರ್ ಕಲರ್ ಮಾಡ್ಕೊಳ್ಳೋದು ಅಂತ ತೋರಿಸ್ತಿದ್ದೀನಿ. ಸೊ ಪೇಪರ್ ಗ್ಲೌಸು ಕೂಡ ಇಲ್ಲ, ಅದೂ ಅಷ್ಟೇ. ನನ್ನ ಮಕ್ಕಳೆಲ್ಲ ಅದು ಅಲ್ಲಿ ಇಲ್ಲಿ ಹಾಕ್ಬಿಡ್ತಾರೆ, ಏನು ಮನೇಲಿ ಥಿಂಗ್ಸ್ ಇಟ್ಟರು ಬಿಡಲ್ಲ. ನಾನು ಈ ಥರ ಒಂದು ಪ್ಲಾಸ್ಟಿಕ್ ಕವರ್ನ ಯೂಸ್ ಮಾಡ್ಕೊಂಡಿದ್ದೀನಿ ಹ್ಯಾಂಡ್ಸ್ಗೆ.
ಸೊ ಅದನ್ನು ನೀಟಾಗಿ ರ್ಯಾಪ್ ಮಾಡ್ಕೊತಾ ಇದ್ದೀನಿ ಕೈಗೆ. ಯಾಕಂತಂದರೆ ಅದು ಪೌಡರು ಬ್ಲೀಚಿಂಗ್ ಥರ, ಸೊ ಅದಕ್ಕೆ ಬೆರಳುಗಳೆಲ್ಲ ಸುಟ್ಟೋದಂಗೆ ಆಗ್ಬಿಡುತ್ತೆ, ಒಳಗಡೆ ಸ್ಕಿನ್ ಒಳಗಡೆ ಸೇರಿಬಿಡುತ್ತೆ ಅಂತ ಅಷ್ಟೇ. ನಾನು ಈ ಥರ ನೋಡಿ, ಈ ಥರ ಯೂಸ್ ಮಾಡ್ಕೊಂಡಿದ್ದೀನಿ. ಲೆಫ್ಟ್ ಹ್ಯಾಂಡಿಗೆ ಮಾತ್ರ ಹಾಕ್ಕೊಂಡಿದ್ದೀನಿ, ಯಾಕಂದರೆ ರೈಟ್ ಸೈಡ್ಗೆ ಬ್ರಷ್ ಇರುತ್ತಲ್ಲ, ಸೊ ಅದಕ್ಕೆ ನಾನು ರೈಟಿಗೆ ಹಾಕಿಲ್ಲ. ಹಾಗಾಗಿ ಈಗ ನೋಡಿ ನೀಟಾಗಿ ಕೂಮಾಗಿದೆ. ಎಸ್ ನೋಡಿ, ಈ ಥರ ತಕ್ಕೊಂಡು ಹೀಗೆ ಕಾಣಿಸ್ತಿದೆ ಅಲ್ವಾ ನೀಟಾಗಿ. ಈ ಥರ ನಾವು ಮಿಕ್ಸ್ ಮಾಡಿಟ್ಟಿದ್ವಲ್ಲ ಹೇರ್ ಕಲರು, 2 ಮಿನಿಟ್ಸ್ ಆದಮೇಲೆ ಈ ಥರ ಅಪ್ಲೈ ಮಾಡ್ಕೊಳ್ಳಿ, ನೀಟಾಗಿ ಚೆನ್ನಾಗಿ ಬರುತ್ತೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದೀನಿ. ಹಾಗೆ ನಿಮ್ಗೆ ಏನೇ ಅನಿಸಿದ್ರು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನೋಡಿ, ಈ ಥರ ಅಪ್ಲೈ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಕಾಣಿಸ್ತಿದೆ ಅಲ್ವಾ? ಈ ಥರನೂ ಹೇರ್ ಟೂತ್ ಬ್ರಷಲ್ಲಿ ಹಾಕ್ಬೋದಾ ಅಂತ ಅಂದ್ಕೊಂಡಿರ್ತೀರ ಹೇರ್ ಕಲರು. ಸೊ ಅದಕ್ಕೆ ನಾನು ಈ ಥರ ಟೂತ್ ಬ್ರಷಲ್ಲಿ ಹಾಕ್ತಾಯಿರೋದು. ಟೂತ್ ಬ್ರಷಲ್ಲಿ ಹಾಕೋದ್ರಿಂದ ಲೈಕ್ ಹೇರ್ ಒಳಗಡೆ ಎಲ್ಲ ನೀಟಾಗಿ ಹೋಗುತ್ತೆ. ಈ ಥರ ಅದರಲ್ಲೂ ಕೂಮ್ ಮಾಡಿದಾಗ ಒಳಗಡೆ ಹೋಗುತ್ತೆ. ಸೊ ಅದಕ್ಕೆ ನೀಟಾಗಿ ಒಂದೊಂದು ಹೇರ್ಗೂ ನೀಟಾಗಿ ಆಗಿರುತ್ತೆ ಅನ್ನೋದಕ್ಕೋಸ್ಕರ ನಾನು ಈ ಥರ ಹಾಕ್ತಾಯಿರೋದು. ದಯವಿಟ್ಟು ನಿಮ್ಗೇನೇ ಅನಿಸಿದ್ರು ಕಮೆಂಟ್ ಸೆಕ್ಷನ್ ಮೂಲಕ ತಿಳಿಸ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನಮ್ಮಂಥ ಹೊಸ ಯೂಟ್ಯೂಬರ್ನ ನೀವು ನೋಡಿ ಸಪೋರ್ಟ್ ಮಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ಸಪೋರ್ಟ್ ಮಾಡಿ. ಸಾರಿ,
ಅತ್ತೆ ಮತ್ತೆ.
ನೋಡಿ ಈ ಥರ ನೀಟಾಗಿ ಎಲ್ಲ ಹೇರಿಗೂ ಅಪ್ಲೈ ಮಾಡಿ ಇದನ್ನು ಈ ಥರ ಹೋಲ್ಡ್ ಮಾಡಿ ಒಂದು ಕ್ಲಿಪ್ನ ನಾಟ್ ಮಾಡ್ಕೊತಾ ಇದ್ದೀನಿ. ಯಾಕಂದರೆ ಎಲ್ಲೂ ಆಗಬಾರ್ದು ಅನ್ನೋದಕ್ಕೋಸ್ಕರ. ಹಾಗೆ ಇಲ್ಲೂ ಕೂಡ ಹೈಲೈಟ್ ಮಾಡ್ಕೋಬೋದು ನೀವು ಈ ಥರ ಒನ್ ಒನ್ ಲೇಯರ್ ತಗೊಂಡು. ಸೊ ನಾನು ಹಾಗೇನು ಮಾಡ್ತಾಯಿಲ್ಲ, ಜಸ್ಟ್ ಈ ಥರ ಮಾಡ್ಕೊತಾ ಇದ್ದೀನಿ. ನಾನು ಈ ಫ್ರಂಟ್ ಕ್ಯಾಮ್ರಾದಲ್ಲಿ ಸರಿಯಾಗಿ ಗೊತ್ತಾಗಲ್ಲ ಅಂದ್ಬಿಟ್ಟು ಮಿರರಲ್ಲಿ ನೋಡಿಕೊಂಡೆ, ಸಾರಿ ಫ್ರೆಂಡ್ಸ್.
ನೋಡಿ, ಎಗೇನ್ ಇದೇ ಪ್ರೊಸೀಜರ್ ಇದಕ್ಕೂ ಮಾಡ್ಕೊತೀನಿ. ನೋಡಿ, ಇದು ಒಂದು ವಾಶ್ಗಿನ್ನ 2-3 ವಾಶ್ ಹೇರ್ ವಾಶ್ ಆದಮೇಲೆ ಕಲರು ಜಾಸ್ತಿ ಹೈಲೈಟ್ ಆಗ್ತಾ ಹೋಗುತ್ತೆ. ಫಸ್ಟು ಟೈಮು ಸ್ನಾನ ಮಾಡಿದಾಗ ಸ್ವಲ್ಪ ಡಲ್ಲಾಗೆ ಕಾಣಿಸುತ್ತೆ, ಆಮೇಲೆ ವಾಶ್ ಆಗ್ತಾ ಆಗ್ತಾ ಕಲರ್ ಜಾಸ್ತಿ ಜಾಸ್ತಿ ಆಗುತ್ತೆ ಕಲರು. ಫಸ್ಟ್ ಸತಿನೇ ಇಷ್ಟು ಕಲರ್ ಬರೋಲ್ಲ, ಮಾಡ್ತಾ ಮಾಡ್ತಾ ಸ್ನಾನ ನೀಟಾಗಿ ಕಲರ್ ಬರುತ್ತೆ. ನೋಡಿ, ಈ ಥರ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಸೊ ನೋಡಿ, ಇದು ಕೂಡ ನೀಟಾಗಿ ಅಪ್ಲೈ ಮಾಡ್ಕೊಂಡಿದ್ದೀನಿ. ಈಗ ಇದನ್ನು ಕೂಡ ಹೇರ್ ಹೋಲ್ಡ್ ಮಾಡಿಬಿಡೋಣ. ನೋಡಿ, ಎರಡು ಸೈಡ್ ಆಗಿದೆ. ಈಗ ಇದನ್ನು ಹೇರ್ ವಾಶ್ ಆದಮೇಲೆ ಹೇಗೆ ಕಾಣಿಸ್ತಿದೆ ಅಂತ ತೋರಿಸ್ತೀನಿ. ಇದನ್ನು 1 ಅವರ್ ಬಿಟ್ಟು ಹೇರ್ ವಾಶ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್ ನೋಡಿ, ಆಫ್ಟರ್ ಹೇರ್ ವಾಶ್ ಹೇಗೆ ಕಾಣಿಸ್ತಿದೆ, ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಬರೀ 250 ರುಪೀಸ್ ಖರ್ಚು ಮಾಡಿದ್ರೆ ಮನೆಯಲ್ಲಿ ಪಾರ್ಲರ್ ಥರ ಹೇರ್ ಕಲರ್ ಹಾಕ್ಕೋಬೋದು. ನಿಮಗೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಎಲ್ಲರೂ ಇಷ್ಟಪಟ್ಟಿರ್ತೀರ ಅಂತ ಅಂದ್ಕೊಂಡಿದ್ದೀನಿ. ನೋಡಿ, ಅಫೋರ್ಡಬಲ್ ಪ್ರೈಸು, ಮನೇಲಿ ಯಾರು ಬೇಕಾದರೂ ಮಾಡ್ಕೋಬೋದು, ಯಾರು ಸಪೋರ್ಟು ಇಲ್ಲದೆ ಹೇರ್ ಕಲರ್ನ ಮಾಡ್ಕೋಬೋದು. ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಹಾಗೆ ಏನು ಜಾಸ್ತಿ ಅಮೌಂಟ್ ಏನು ಖರ್ಚು ಮಾಡಬೇಕು ಅಂತ ಏನಿಲ್ಲ, ಎಕ್ಸ್ಪೆನ್ಸಿವು. ಪಾರ್ಲರ್ಗೆ ಹೋಗೋ ತಪ್ಪಿಸಿ ಮನೇಲೇ ಹೇರ್ ಸೆಟ್ ಮಾಡಿದ್ರೆ ಇನ್ನೂ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಚೆನ್ನಾಗಿ ಫಂಕ್ಷನ್ನು ಪಾರ್ಟಿಗೆಲ್ಲ ಹೋಗ್ಬೇಕಾದ್ರೆ ಹೇರ್ ಸೆಟ್ ಮಾಡ್ಕೊಂಡು ಚೆನ್ನಾಗಿ ಕಾಣಿಸುತ್ತೆ. ನಾನು ಬರೀ ಹೇರ್ ವಾಶ್ ಆದಮೇಲೆ ಜಸ್ಟ್ ಡ್ರೈ ಮಾಡಿದ್ದೀನಿ ಅಷ್ಟೇ, ಸೆಟ್ಟಿಂಗ್ ಏನೂ ಮಾಡೋಕ್ಕೋಗಿಲ್ಲ, ಮನೇಲೇ ಇರ್ತೀನಂತ. ಇಷ್ಟ ಆಗಿದೆ ಅಂತ ಅಂದರೆ ಲೈಕ್ ಮಾಡಿ, ದಯವಿಟ್ಟು ಸಪೋರ್ಟ್ ಮಾಡಬೇಕು. ಫಸ್ಟ್ ಆಫ್ ಆಲ್ ಸಬ್ಸ್ಕ್ರೈಬ್ ಆಗಬೇಕು ಅಂತ ಹೇಳ್ತಾ ಮತ್ತೊಂದು ವೀಡಿಯೋದಲ್ಲಿ ಸಿಗ್ತೀನಿ.